Hi friends, welcome to my new channel Kushi Yashu. ನಾನು ಈ ವಿಡಿಯೋದಲ್ಲಿ ನಿಮಗೆ ಮೈಸೂರಲ್ಲಿ ಕಡೆ ಆಷಾಢ ಶುಕ್ರವಾರ ಹೇಗೆ ತಾಯಿ ಚಾಮುಂಡೇಶ್ವರಿನ ಪೂಜೆ ಮಾಡಿದ್ರು ಅಂತ ನಿಮಗೆ ತೋರಿಸ್ತೀನಿ. ಇದು ಚಾಮುಂಡಿ ಬೆಟ್ಟದಲ್ಲಿ ತಾಯಿ ಚಾಮುಂಡೇಶ್ವರಿನ ಅಲಂಕಾರ ಮಾಡಿ ಪೂಜೆ ಮಾಡಿದ್ದು. ಆಮೇಲೆ ನಾನು ಮೈಸೂರಲ್ಲಿ ಸಿಟಿಗೆ ಹೋಗಿದ್ದೆ, ಪರ್ಚೇಸಿಂಗ್ ಇತ್ತು ಅಂತ. ಅಲ್ಲಿ ದಸರಾ ರೀತಿಯೇ ಈ ಥರ ಎಲ್ಲ ಮೆರವಣಿಗೆ ಎಲ್ಲ ತೊಗೊಂಡು ಬರ್ತಾಯಿದ್ರು. ಒಂದು ಕಡೆ ತಾಯಿ ಚಾಮುಂಡೇಶ್ವರಿದು ಫೋಟೋ ಇಟ್ಟು ಪೂಜೆ ಮಾಡ್ತಿದ್ರು, ಮತ್ತೊಂದು ಕಡೆ ವಿಗ್ರಹ ಇಟ್ಟು ಪೂಜೆ ಮಾಡ್ತಿದ್ರು. ಒಳ್ಳೆ ಹಬ್ಬದ ವಾತಾವರಣ ಥರನೇ ಇತ್ತು ಮೈಸೂರು. ನೋಡೋಕೆ ಮಾತ್ರ ಎಲ್ಲೆಲ್ಲೂ ಚಾಮುಂಡೇಶ್ವರಿನೇ ಇದ್ದರು. ಈ ಕಡೆ ನೋಡಿದ್ರೆ ಇಲ್ಲಿ ಪೂಜೆ ಕುಣಿತ ಎಲ್ಲ ತೊಗೊಂಡು ಬರ್ತಾಯಿದ್ರು. ಚಪ್ರ ಹಾಕಿ, ಪೆಂಡಾಲ್ ಹಾಕಿ, ಅನ್ನದಾಸೋಹ ಎಲ್ಲ ಸುಮಾರು ಕಡೆ ಎಲ್ಲ ಮಾಡ್ತಾಯಿದ್ರು. ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ಇಲ್ಲೊಂದು ಕಡೆ ತಾಯಿ ಚಾಮುಂಡೇಶ್ವರಿದು ವಿಗ್ರಹ ಇಟ್ಟು ಮೆರವಣಿಗೆ ತೊಗೊಂಡು ಬರ್ತಾ ಇದ್ದಾರೆ. ನಾನು ಚಿಕ್ಕವಳಿದ್ದಾಗ ನಾನು ಮೈಸೂರಲ್ಲೇ ಹುಟ್ಟಿದ್ದು. ಆಗ ಇಷ್ಟು ಗ್ರ್ಯಾಂಡಾಗಿ ಆಚರಣೆ ಮಾಡ್ತಿರ್ಲಿಲ್ಲ. ಆಷಾಢ ಶುಕ್ರವಾರ ಆಗಲಿ, ತಾಯಿ ಚಾಮುಂಡೇಶ್ವರಿ ಬರ್ತಡೇ ಆಗಲಿ. ಆದರೆ ಈಗ ಕೆಲವೊಂದು 5-6 ವರ್ಷದಿಂದ ಮೈಸೂರಲ್ಲಿ ಹಬ್ಬದ ಥರನೇ ಆಚರಣೆ ಮಾಡ್ತಾರೆ. ನಾನು ಅಶೋಕ ರೋಡ್ಗೆ ಹೋಗಿದ್ದೆ ಪರ್ಚೇಸಿಂಗ್ಗೆ. ನೋಡಿ, ಇದು ಮೈಸೂರು ಅಶೋಕ ರೋಡು. ಇಲ್ಲೂ ಈ ಥರ ಎಲ್ಲ ಅಲಂಕಾರ ಮಾಡಿ, ಒಳ್ಳೆ ರಿಸೆಪ್ಷನ್ ಥರ ಹೂವಿನ ಅಲಂಕಾರ ಮಾಡಿ, ಪೆಂಡಾಲ್ ಹಾಕಿ, ಬಾತು ಕೇಸರಿ ಬಾತೆಲ್ಲ ಹಂಚ್ತಾಯಿದ್ರು. ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ರು. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಾನು ಏನೇ ವೀಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಮೇಲೆ ನಮ್ಮ ಅಕ್ಕನ ಮಕ್ಕಳು ಸುಮಾರು ಜನ ಅವ್ರ ಫ್ರೆಂಡ್ಸ್ ಎಲ್ಲ ಸಿಟೀಲಿ ಅವರು ಒಂದು ಕಡೆ ಚಾಮುಂಡೇಶ್ವರಿನ ಕೂರಿಸಿದ್ರು. ಅಲ್ಲೂ ಬಾತು, ಕೇಸರಿ ಬಾತು, ಅನ್ನದಾಸೋಹ ಎಲ್ಲ ಇಟ್ಕೊಂಡಿದ್ರು. ಅದು ರಿಟರ್ನು ಮೆರವಣಿಗೆ ತೊಗೊಂಡು ಹೋಗ್ಬೇಕಾದ್ರೆ ನಾನು ಮಾಡಿದ್ದಿದ್ದು ವೀಡಿಯೋ ನೋಡಿ. ಇದೇ ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲ ಕೂರಿಸಿದ್ದು. ತಾಯಿ ಚಾಮುಂಡೇಶ್ವರಿ ತುಂಬ ಸುಂದರವಾಗಿತ್ತು ಮಾತ್ರ ನೋಡೋದಕ್ಕೆ. ಆಟೋದಲ್ಲಿ ರಿಟರ್ನ್ ತೊಗೊಂಡೋಗಿ ಮೆರವಣಿಗೆ ಎಲ್ಲ ಮಾಡಿ ವಾಪಸ್ ಕೊಡ್ತಾಯಿದ್ರು. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.